ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ಇವತ್ತು ಕೇವಲ ಒಂದು ಐದು ನಿಮಿಷದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ತಿಂಡಿ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ, ಆದರೆ ಅದರ ವಿಡಿಯೋನ ಶೂಟ್ ಮಾಡ್ತಾ ಇಲ್ಲ. ಒಂದು ನಾನು ಮಧ್ಯಾಹ್ನಕ್ಕೆ ಅಂತೇಳಿ ರೆಸಿಪಿನ ಇವಾಗ ಮಾಡ್ತಾ ಇದ್ದೇನೆ. ತುಂಬ ಸಿಂಪಲ್ ಆದಂತಹ ರೆಸಿಪಿ, ತುಂಬ ಟೇಸ್ಟ್ ಆಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಯಾಕಂತಂದರೆ ಸ್ವೀಟ್ ಆಗಿರುತ್ತೆ ಇದು, ಜಾಸ್ತಿ ಸ್ವೀಟ್ ಅಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಸ್ವೀಟ್ ಇರುತ್ತೆ. ಯಾರಿಗೆ ಸ್ವೀಟ್ ಪದಾರ್ಥ ಇಷ್ಟ ಆಗುತ್ತೆ ಅವರಿಗೆ ಇದು ತುಂಬ ಇಷ್ಟ ಆಗುತ್ತೆ. ಮಂಗಳೂರಿನವರಿಗೆ ಕಟೀಲು ದೇವಸ್ಥಾನದ ಊಟ ಅಂದರೆ ತುಂಬಾ ಇಷ್ಟ. ಊಟಕ್ಕೆ ಒಂದು ಸುಕ್ಕ ಕೊಡ್ತಾರೆ, ನಾವು ಓಡು ಸುಕ್ಕ ಅಂತ ಕರಿತೇವೆ. ತುಂಬ ಟೇಸ್ಟ್ ಆಗಿರುತ್ತೆ. ಸ್ವಲ್ಪವೇ ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಮಾಡಿರ್ತಾರೆ, ತುಂಬ ಟೇಸ್ಟ್ ಆಗಿರುತ್ತೆ. ಅದನ್ನೇ ಇವತ್ತು ನಾನು ಟ್ರೈ ಮಾಡ್ತಾ ಇದ್ದೇನೆ, ಮಾತ್ರ ಸೂಪರಾಗಿ ಬಂದಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಸೂಪರಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದನ್ನೇ ನೀವು ಮೇನ್ ಕೋರ್ಸ್ ಮಾಡಬೇಡಿ, ಇದನ್ನು ಸೈಡ್ ಡಿಶ್ ಥರ ಮಾಡಿ. ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ನಾನು ಸಾಂಬಾರು ಮಾಡಿದೆ, ಅದರ ಜೊತೆಗೆ ಇದನ್ನು ಮಾಡಿರೋದು. ಬೂದು ಕುಂಬಳಕಾಯಿ ಬರುತ್ತಲ್ಲ, ಅದರ ಸಿಪ್ಪೆಯಲ್ಲಿ ನಾನು ಸುಕ್ಕ ಮಾಡ್ತಾ ಇದ್ದೇನೆ. ಎಣ್ಣೆ ತಗೊಂಡಿದ್ದೇನೆ. ಎಣ್ಣೆಗೆ ಅರ್ಧ ಟೀ ಸ್ಪೂನ್ ಉದ್ದಿನ ಬೇಳೆ, ಅರ್ಧ ಟೀ ಸ್ಪೂನ್ ಕಡಲೆಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಕರಿಮೆಣಸು ನೋಡಿ, ಸ್ವಲ್ಪವೇ ಸ್ವಲ್ಪ ಹಾಕಿದ್ದೇನೆ. ಹಾಗೆ ಅರ್ಧ ಟೀ ಸ್ಪೂನ್ ಕೊತ್ತಂಬರಿ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿ ಒಂದೇ ಒಂದು ಬ್ಯಾಡಿಗೆ ಮೆಣಸನ್ನು ಹಾಕ್ತಾ ಇದ್ದೇನೆ. ಜಾಸ್ತಿ ಖಾರ ಬೇಕಾದವರು ಜಾಸ್ತಿ ಬ್ಯಾಡಿಗೆ ಮೆಣಸನ್ನು ಹಾಕೋಬಹುದು. ಕೊನೆಯದಾಗಿ ಕರಿಬೇವು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು ತಣ್ಣಗಾಗ್ಲಿಕ್ಕೆ ಬಿಡೋಣ. ಇಲ್ಲಿ ಸಿಪ್ಪೆಯನ್ನು ಬೇಯೋದಕ್ಕೆ ಇಡೋಣ. ಎಣ್ಣೆಗೆ ಸಾಸಿವೆ, ಕರಿಬೇವು ಹಾಗೆ ಒಂದು ಚಿಲ್ಲಿ ತಗೊಂಡು ಅದನ್ನ ಎರಡು ಭಾಗ ಮಾಡ್ಕೊಂಡಿದ್ದೇನೆ. ಇವಾಗ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದಕ್ಕೆ ಬೂದು ಕುಂಬಳಕಾಯಿಯ ಸಿಪ್ಪೆನ ಹಾಕೊಂಡಿದ್ದೇನೆ. ಸಿಪ್ಪೆ ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪವೇ ಸ್ವಲ್ಪ ಹುಣಸೆ ಹಣ್ಣಿನ ರಸ, ಹಾಗೆ ಒಂದು ತುಂಡು ಬೆಲ್ಲ ಮತ್ತೆ ಉಪ್ಪು, ಹಾಗೆ ಹಳದಿ ಪೌಡರ್ ಇಷ್ಟನ್ನ ಹಾಕಿ ಬೇಯೋದಕ್ಕೆ ಇಡ್ತಾ ಇದ್ದೇನೆ. ಹುರಿದಂತ ಮಸಾಲ ತಣ್ಣಗಾಗಿದೆ. ಇವಾಗ ನಾನು ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೇನೆ. ಫೈನ್ ಪೌಡರ್ ಬೇಕಂತಿಲ್ಲ ನೋಡಿ, ಇಷ್ಟು ಪೌಡರ್ ಆದ್ರೆ ಸಾಕಾಗುತ್ತೆ. ಇವಾಗ ಅದೇ ಪ್ಯಾನಲ್ಲಿ ನಾನು ತೆಂಗಿನ ತುರಿನ ಹಾಕ್ತಾ ಇದ್ದೇನೆ. ಈ ಮಸಾಲಕ್ಕೆಲ್ಲ ಚೆನ್ನಾಗಿ ಫ್ರೈ ಮಾಡ್ಬೇಕಾಗುತ್ತೆ, ಅಂದ್ರೆ ಸ್ಮೆಲ್ ಬರುತ್ತೆ, ಅಲ್ಲಿ ತನಕ ನಾವು ಫ್ರೈ ಮಾಡ್ಬೇಕಾಗುತ್ತೆ. ಸ್ಮೆಲ್ ಬರುತ್ತೆ, ಹಾಗೆ ಕಲರ್ ಕೂಡ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಫ್ರೈ ಮಾಡಬೇಕು. ಮಸಾಲ ಗ್ರೈಂಡ್ ಮಾಡಿದಲ್ವಾ, ಅದಕ್ಕೆ ನಾನು ತೆಂಗಿನ ತುರಿಯನ್ನ ಹಾಕೊಂಡಿದ್ದೇನೆ. ಫೈನ್ ಪೌಡರ್ ಆಗಬಾರ್ದು, ನಾವು ಸುಕ್ಕಕ್ಕೆ ಕಡಿತೇವಲ್ಲ ಅಷ್ಟು ಗ್ರೈಂಡ್ ಆದ್ರೆ ಸಾಕಾಗುತ್ತೆ. ನೀರು ಸ್ವಲ್ಪ ಕೂಡ ಸೇರಿಸ್ಕೋಬಾರ್ದು, ನೀರಿನ ಅಂಶ ಇರ್ಲೇಬಾರ್ದು, ಡ್ರೈ ಆಗಿ ಕಡಿಬೇಕು. ಇಲ್ಲಿ ಬೂದು ಕುಂಬಳಕಾಯಿಯ ಓಡು ಕೂಡ ರೆಡಿ ಆಗಿದೆ, ಅಂದ್ರೆ ಸಿಪ್ಪೆ ಬೆಂದು ರೆಡಿ ಆಗಿದೆ. ಇವಾಗ ನಾನು ಮಸಾಲ ಕೂಡ ಇದಕ್ಕೆ ಹಾಕೊಂಡಿದ್ದೇನೆ. ಲೋ ಫ್ಲೇಮ್ ಅಲ್ಲಿ ಐದು ನಿಮಿಷ ಕೈಯಾಡಿಸಬೇಕು, ನಂತರ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಬೂದು ಕುಂಬಳಕಾಯಿ ಸಿಪ್ಪೆಯ ಸುಕ್ಕ ರೆಡಿ ಆಗಿದೆ, ಸೂಪರ್ ಆಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡ್ಲೇಬೇಕು, ತುಂಬಾ ಈಸಿ ಆದಂತ ರೆಸಿಪಿ. ಆಹಾ, ಎಷ್ಟು ಚೆನ್ನಾಗಿದೆ ಅಂತ ನೀವೇ ಹೇಳ್ತೀರಾ ನೋಡಿ.
ಎಲ್ಲರಿಗೂ ನಮಸ್ಕಾರ. ನಾನೀಗ ಸಂಜೆಗೆ ಅಂತೇಳಿ ಮಕ್ಕಳಿಗೆ ಅಂತ ಸ್ಪೆಷಲ್ ಏನಾದರೂ ಮಾಡುವ ಅಂತೇಳಿದ್ದೇನೆ. ಏನು ಮಾಡ್ತೇನೆ ನಾನು ನಿಮಗೆ ತೋರಿಸ್ತೇನೆ. ಮನೆಯಲ್ಲಿ ಇದ್ದದ್ರಲ್ಲೇ ಮಾಡ್ತಾ ಇದ್ದೇನೆ. ಹಾಲೊಂದು ಬಗೆ ಇರಲಿಲ್ಲ, ಸೊ ಇವಾಗ ಹಾಲು ತರಲಿಕ್ಕೆ ಹೋಗಿದ್ದಾರೆ.
ಅಷ್ಟರಲ್ಲಿ ನಾನೊಂದು ತೋರಿಸ್ತೇನೆ ನಿಮಗೆ ನೋಡಿ. ಇದೇ ಬೆಡ್ ನಾನು ಮಾಡಿಸಿರೋದು. ಇದಕ್ಕೆ ಒಂದು ಆಲ್ರೆಡಿ ಬೆಡ್ ಇತ್ತು, ಬಟ್ ಅದು ಸ್ವಲ್ಪ ಹಾಳಾಗಿತ್ತು, ಮತ್ತು ಅದು ಮ್ಯಾಚಿಂಗ್ ಆಗೋದಿಲ್ಲ ಅಂತೇಳಿ ನಾವು ಇದೇ ಥರದ್ದು ಬಣ್ಣದ ಬೆಡ್ಡನ್ನು, ಅಂದರೆ ಕಲರ್ ಬೆಡ್ಡನ್ನು ನಾವು ಈ ಸೋಫಾಕ್ಕೆ, ತ್ರೀ ಸೀಟರ್ ಸೋಫಾಕ್ಕೆ ಕೂಡ ಹಾಕಿರೋದು ನೋಡಿ. ಸೇಮ್ ಸೇಮ್ ಇದೆ. ಇನ್ನೊಂದಿದೆ ಚೇರ್, ಅದು ಓಲ್ಡ್, ಅಂದರೆ ಓಲ್ಡ್ ಬೆಡ್ ಹಾಕಿರೋದು, ಅದೇನು ಹಾಳಾಗಲಿಲ್ಲ, ಅದು ಇದ್ದ ಹಾಗೆ ಇದೆ. ಹಾಗಾಗಿ ಅದನ್ನು ನಾವು ಬೇರೆ ಚೇಂಜ್ ಮಾಡಲಿಕ್ಕೆ ಹೋಗಲಿಲ್ಲ.
ನೋಡಿ, ಇವಾಗ ಬಿಸಿಲಿದೆ, ಇಲ್ಲಿ ಕಾಣೋದಿಲ್ಲ, ಬಟ್ ಈ ಇದಕ್ಕಿದೆಯಲ್ಲ, ಇದಕ್ಕೆ ಬಿಸಿಲು ಬೀಳ್ತದೆ, ಬಟ್ ಆ ಪ್ಲೇಸಿಗೆ ಬಿಸಿಲು ಬೀಳೋದಿಲ್ಲ. ನನಗೆ ಇದರ ಧೈರ್ಯ ಇಲ್ಲ, ಇದೀಗ ಬೇಗನೆ ಹೊಡಿತದೆ, ಇದಕ್ಕೇನಾದರೂ ಮಾಡಬೇಕು.
ಇವಾಗಂತೂ ತುಂಬ ಬಿಸಿಲಿದೆ. ನನ್ನ ಗಿಡಕ್ಕೆ ತುಂಬ ಅಂದರೆ ಬಿಸಿಲು ಜಾಸ್ತಿ ಆಗ್ತಾ ಇದೆ. ಹಾಗೆ ಗಿಡ ಎಲ್ಲ ಬಾಡ್ತಾ ಇದೆ. ನಾನು ವಾಲಲ್ಲಿ ಇಟ್ಟಂತಹ ಪ್ಲಾಂಟ್ ಕೂಡ ಬಾಡ್ಕೊಂಡಿದೆ. ಹಾಗೆ ಸ್ವಿಂಗಲ್ಲಿ ನೇತಾಡಿಸ್ಬಿಟ್ಟು ನಾನು ನಾಲ್ಕು ಪಾಟನ್ನು ಇಟ್ಟಿದ್ದೆ, ಅದು ಕೂಡ ತುಂಬ ಬಾಡಿದೆ. ಅದರಲ್ಲಿ ಒಂದು ಸತ್ತೇ ಹೋಗಿದೆ. ಅದನ್ನು ಇವಾಗ ಚೇಂಜ್ ಮಾಡೋಣ ಅಂತೇಳಿ ಫುಲ್ ಸಾಯೋ ತನಕ ನಾನು ಬಿಡೋದಿಲ್ಲ. ಅದಕ್ಕೆ ಅಲ್ಲಿಂದ ತೆಗೆದು ಬಿಟ್ಟು ನಾನು ವಿಂಡೋ ಸೈಡಲ್ಲಿ ಇಡುವ ಅಂತೇಳಿ ನೀರೆಲ್ಲ ಹಾಕಿಬಿಟ್ಟು ಇನ್ನು ವಿಂಡೋ ಸೈಡಲ್ಲಿ ಇಡುವ ಅಂತ ಇದ್ದೇನೆ. ನೋಡಿ, ಇದೇ ತೋರಿಸ್ತಾ ಇದ್ದೇನಲ್ಲ, ಅದರಲ್ಲಿ ತುಂಬ ನಿಮಗೆ ಇವಾಗ ಇದರಲ್ಲಿ ಕಾಣೋದಿಲ್ಲ, ನಿಮಗೆ ಡೈರೆಕ್ಟ್ ನಾನು ನೋಡಬೇಕಿದ್ರೆ ಗೊತ್ತಾಗುತ್ತೆ.
ನಾನು ನೀರು ಹಾಕ್ತೇನೆ, ಅದು ಆ ಥರ ಆಗಿದೆ. ಅದಕ್ಕೆ ನಾನು ಇವಾಗ ಅದನ್ನು ಅಲ್ಲಿಂದ ತೆಗಿತಾ ಇದ್ದೇನೆ. ನೋಡಿ, ಇದನ್ನೇ ನಾನು ಹೇಳ್ತಾ ಇದ್ದೇನೆ. ತೆಗೆದು ಬಿಟ್ಟು ನಾನು ವಿಂಡೋ ಸೈಡಲ್ಲಿ ಇಡ್ತಾ ಇದ್ದೇನೆ. ನಮ್ಮದು ರೂಮ್ ಸೈಡ್ ಒಂದು ವಿಂಡೋ ಇದೆ, ಅಲ್ಲೇ ಇಡುವ ಅಂತೇಳಿ ಫ್ರಂಟಲ್ಲಿ ನಿಮಗೆ ಕಾಣ್ಬೋದು, ಅಲ್ಲಿ ಅಲ್ಲೇ ಇಡುವ ಅಂತೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೇನೆ. ಹಾಲು ಬಂತು, ಫಲದ ಕೂಡ ರೆಡಿಯಾಗಿದೆ. ನಾನು ಅದರದ್ದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಟೇಸ್ಟ್ ಆಗಿದೆ. ಇವಾಗಂತೂ ಈ ವೆದರಿಗಂತೂ ತುಂಬ ಇಷ್ಟ ಆಗುತ್ತೆ. ಅದು ಕೂಡ ಕೋಲ್ಡ್ ಇರಬೇಕು. ನನಗೆ ಕೋಲ್ಡ್ ಕುಡಿದು ಇವತ್ತು ಶೀತ ಆಗಿದೆ, ನನಗೆ ಕೋಲ್ಡ್ ಕುಡಿದ್ರೆ ಆಗೋದಿಲ್ಲ. ಆದರೂ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಕೋಲ್ಡ್ ಮಾಡಿಬಿಟ್ಟು ನಾನು ಜ್ಯೂಸನ್ನು ಕುಡಿತಾ ಇದ್ದೇನೆ. ನನ್ನ ಮಕ್ಕಳಿಗೆ ಹೇಳ್ತಾ ಇದ್ದೇನೆ, ನಮಗೆ ಸ್ವಲ್ಪ ಸಪ್ಪೆನೆ ಮಾಡ್ಕೊಂಡಿದ್ದೇನೆ, ಸಕ್ಕರೆನ ಸ್ವಲ್ಪ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಹಾಗಾದರೆ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Until then take care, bye, thank you.